ತೆರವು ಮಾಡಿದ್ದನ್ನು ನಾವು ನೋಡಿಲ್ಲ. ಒಂದು ಗೂಡಂಗಡಿ ತೆರವು ಮಾಡಬೇಕು, ಹೆದ್ದಾರಿ ಬದಿಯಲ್ಲಿ ವ್ಯಾಪಾರ ಮಾಡುವವರನ್ನ ಎಬ್ಬಿಸಬೇಕು ಅಂತ ಆದ್ರೂ ನೋಟಿಸ್ ಕೊಡುವ ನೀವು ಈ ಒಂದು ಹತ್ತಾರು ವರ್ಷಗಳಿಂದ ಅಥವಾ 60, 70, 80 ವರ್ಷಗಳಿಂದ ವಾಸ ಮಾಡ್ತಾ ಬರುವಂತಹ ಒಂದು ಕೊರಗ ಸಮುದಾಯದ ಮನೆಗಳಿಗೆ ಬಂದು ಹೆದರಿಸಿ ಬೆದರಿಸಿ ನೀವು ಮನೆಗಳನ್ನ ರಾತ್ರೋರಾತ್ರಿ ಖಾಲಿ ಮಾಡಿ ಹೋಗ್ಬೇಕು, ನಿಮ್ಮ ಆರಾಧ್ಯ ದೇವರ ಗುಡಿ ಏನಿದೆ ಅದನ್ನು ನೀವು ಈಗಾಗಲೇ ಇಲ್ಲಿಂದ ಕೆಡವಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಬೆದರಿಕೆ ಹಾಕ್ತೀರಿ ಅಂದ್ರೆ ಬಹುಶಃ ನಿಮ್ಗೆ ಕೊರಗ ಸಮುದಾಯದ ಬಗ್ಗೆ ಅತ್ಯಂತ ನಿಕೃಷ್ಟವಾದಂತಹ ಮನೋಭಾವ ಇದೆ. ಈ ಜಿಲ್ಲೆಯ ಜನ, ಮೇಲ್ವಿಭಾಗದ ಜನ, ಅನುಕೂಲಸ್ಥ ಜನ, ರಾಜಕಾರಣಿಗಳು, ಸರ್ಕಾರಿ ಇಲಾಖೆಗಳಲ್ಲಿರುವವರಿಗೆ ಕೊರಗರು ಅಂದ್ರೆ ಬಹಳ ಸದರ. ಅವರು ಬಾಯಿ ಬಿಟ್ಟು ಏನನ್ನು ಕೇಳೋದಿಲ್ಲ, ಪ್ರತಿಭಟಿಸುವಂತ ಧೈರ್ಯ ಇಲ್ಲ. ಈ ಜಿಲ್ಲೆಯ ದನಿಗಳು ಓಡಿ ಅಂದ್ರೆ ಓಡ್ತಾರೆ, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ತಾರೆ, ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳ್ತಾರೆ. ಅವರಿಗೆ ಪ್ರತ್ಯುತ್ತರ ಕೊಟ್ಟು ಪ್ರಶ್ನೆ ಮಾಡಿಯೋ ಪ್ರತಿರೋಧ ಒಡ್ಡಿಯೋ ಅಭ್ಯಾಸ ಇಲ್ಲ. ಅದರಿಂದಾಗಿ ಅವರು ಮನುಷ್ಯರೇ ಅಲ್ಲ ಅಂತ ಪರಿಗಣಿಸಿ ಬಹುಶಃ ನೀವು ಅವರಿಗೆ ಬುಲ್ಡೋಸರ್ ತಂದು ಹೆದರಿಸಿ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನು ಮಾಡಿದ್ವಿ. ನಾವು ಇವತ್ತಿಲ್ಲಿ ಮುತ್ತಿಗೆ ಪ್ರತಿಭಟನೆಗೆ ಬಂದಿದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಬಂದಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಬರುವ ಬದಲಿಗೆ ನಮ್ಮ ಜಿಲ್ಲಾಡಳಿತ ಮನಸ್ಸು ಮಾಡಿದ್ರೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಕೂರಿಸಿ ಮಾತುಕತೆ ಮಾಡಿ ಅವರ ಸಮಸ್ಯೆ ಏನಾದ್ರೂ ಇದ್ರೆ ಅದನ್ನು ನ್ಯಾಯಯುತವಾಗಿ ಪರಿಹರಿಸಿ ಅನ್ನುವಂತ ಒಂದು ಸಣ್ಣ ಸೂಚನೆಯನ್ನ ಕೊಡಬಹುದಿತ್ತು. ಜಿಲ್ಲಾಧಿಕಾರಿ ಇರ್ಬೋದು, ಪೊಲೀಸ್ ಕಮಿಷನರ್ ಅವರು ಇರ್ಬೋದು, ಅವರಿಗೆ ಅಧಿಕಾರ ಇದೆ. ಆ ರೀತಿಯಾದಂತಹ ಒಂದು ಪ್ರಯತ್ನವನ್ನು ಮಾಡೋದು ಬಿಟ್ಟು ಇವತ್ತು ನೀವು ಬಹಳ ದೊಡ್ಡ ರೀತಿಯಲ್ಲಿ ಪೊಲೀಸರನ್ನ ತಂದು ಪ್ರತಿಭಟನಾ ನಿರತ ದಲಿತರ ಸಮುದಾಯಕ್ಕಿಂತ ಎರಡು ಪಟ್ಟು ಹೆಚ್ಚು ಪೊಲೀಸರನ್ನ ನಿಲ್ಲಿಸಿ ಒಂದು ಹೋರಾಟವನ್ನು ಹತ್ತಿಕ್ಕುವ ಅಥವಾ ಕೊರಗ ಸಮುದಾಯವನ್ನು ಬೆದರಿಸುವ ಅಥವಾ ನಿಮ್ಮ ಬೇಡಿಕೆ ಈಡೇರಿಸೋದಿಲ್ಲ, ನೀವೇನ್ ಮಾಡ್ತೀರೋ ಮಾಡ್ಕೊಳ್ಳಿ ಅನ್ನುವಂತ ಒಂದು ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಪ್ರತಿಭಟನೆಯ ಪ್ರಚಾರಾರ್ಥ 6-3 ಅಗಲದ ಒಂದು ಬ್ಯಾನರ್ ಹಾಕಿದ್ರೆ ಪೊಲೀಸ್ ಕಮಿಷನರ್ ಸ್ಥಳೀಯ ಪೊಲೀಸ್ ಠಾಣೆಗೆ ಸೂಚನೆ ಕೊಟ್ಟು ಬ್ಯಾನರ್ ತೆಗೆಸ್ತಾರೆ. ಯಾವ ಮಾನದಂಡ ಇದು? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಫ್ಲೆಕ್ಸ್ಗಳಿದ್ದಾವೆ, ಎಂತೆಂತ ಬ್ಯಾನರ್ಗಳಿದ್ದಾವೆ. ತೀರಾ ರಸ್ತೆ ಸಂಚಾರಕ್ಕೆ ಸಮಸ್ಯೆ ಆಗುವ ರೀತಿಯಲ್ಲಿ ಸಾಲು ಸಾಲು ಫ್ಲೆಕ್ಸ್ಗಳು, ಹೋರ್ಡಿಂಗ್ಗಳು ಮಂಗಳೂರಿನಲ್ಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಅಧಿಕಾರಸ್ಥರು, ಪ್ರಭಾವಿಗಳು ಹಾಕ್ತಾರೆ. ಕ್ರಿಕೆಟ್ ಮ್ಯಾಚ್ಗೆ ಫ್ಲೆಕ್ಸ್ ಹಾಕ್ತಾರೆ, ಕಂಬಳಗಳಿಗೆ ಫ್ಲೆಕ್ಸ್ ಹಾಕ್ತಾರೆ, ಬೇರೆ ಬೇರೆ ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ರಮಗಳ ಫ್ಲೆಕ್ಸ್ಗಳನ್ನು ಹಾಕ್ತಾರೆ, ಯಾವ ಅನುಮತಿಯನ್ನು ಪಡೆಯದೆ ಹಾಕ್ತಾರೆ. ಆದ್ರೆ ಕೊರಗ ಸಮುದಾಯದವರು ನಮ್ಮನ್ನ ಇಲ್ಲಿಂದ ಒಕ್ಕಲೆಬ್ಬಿಸುವಾಗ ನಮಗೆ ಹೋಗಿ ಬದುಕಲಿಕ್ಕೆ ಅನುಕೂಲಕರ ಆಗುವಂತಹ ಒಂದು ಸಣ್ಣ ಮಟ್ಟಿನ ಪರಿಹಾರವನ್ನು ಕೊಡಿ ಅಂತ ಹೇಳಿ ಪ್ರತಿಭಟನೆ ಮಾಡುವಂತ ಬ್ಯಾನರ್ ಹಾಕಿದ್ರೆ police commissioner Anupam Agarwal, DCP ಗೋಯಲ್ ಅವರಿಗೆ ಅದು ಬಹಳ ದೊಡ್ಡ ವಿಧ್ವಂಸಕ ಕೃತ್ಯದ ರೀತಿಯಲ್ಲಿ, ಹಿಂಸೆಗೆ ಪ್ರಚೋದನೆ ಕೊಡುವಂತ ಕೃತ್ಯದ ರೀತಿಯಲ್ಲಿ, ಕಾನೂನು ಸುವ್ಯವಸ್ಥೆಗೆ ಭಂಗ ತರುವ ರೀತಿಯಲ್ಲಿ, ಅದೇ ರೀತಿಯಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಒಂದು ವಿದ್ಯಮಾನವಾಗಿ ಕಾಣಿಸ್ತದೆ. ಅದಕ್ಕಾಗಿ ಅವರು ಸ್ಥಳೀಯ ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟು ಕೊರಗ ಸಮುದಾಯದವರ ಕೈಯಲ್ಲಿ ಆ ಬ್ಯಾನರ್ ಅನ್ನು ತೆಗೆಸ್ತಾರಂತ ಆದ್ರೆ ಈ ಜಿಲ್ಲಾಡಳಿತವನ್ನು ನಾವು ಪ್ರಶ್ನಿಸ್ತೀವಿ. ಇಲ್ಲಿ ನಾವು ಹೇಳಲಿಕ್ಕೆ ಬಯಸೋದು ಇಷ್ಟು, ಇಲ್ಲಿ ಕೊರಗ ಸಮುದಾಯ ಏಕಾಂಗಿ ಅಲ್ಲ. ಒಂದು ನಿಮ್ಗೆ ಗೊತ್ತಿರ್ಲಿ, ಇವತ್ತು ಅಳಿವಿನಂಚಲ್ಲಿದ್ದಾರೆ. ಒಂದು ದಶಕಗಳ ಹಿಂದೆ ಲಕ್ಷ ಸಂಖ್ಯೆಯಲ್ಲಿ ಕೊರಗ ಸಮುದಾಯದ ಬಂಧುಗಳಿದ್ರು. ಇವತ್ತು ಎರಡೂ ಜಿಲ್ಲೆಯಲ್ಲಿ ಹುಡುಕಿದ್ರೆ ಒಂದು 10-15 ಸಾವಿರ ಜನ ಸಿಗ್ತಾರೆ. ಅದರಲ್ಲೇನು ನಿಮ್ಮ ರೀತಿಯಾದಂತಹ ಬಲಿಷ್ಠವಾದಂತಹ ಬಾಡಿಗಳನ್ನ ಹೊಂದಿರುವಂತಹ ಒಂದು ದೊಡ್ಡ ಮಸಲ್ ಪವರ್ ಇರುವಂತಹ ಜನ ಅಲ್ಲ. ಏನೋ ಕಷ್ಟಪಟ್ಟು ದುಡಿಯುವವರು, ಏನೇನೋ ಕಷ್ಟದ ದುಡಿಮೆಗಳನ್ನ ಮಾಡ್ತಾ ಇರುವವರು, ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರುವವರು, ಅವರ ಮುಂದೆ ನಿಮ್ಮ ಪೌರುಷ ತೋರಿಸಬೇಕಾ? ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರವರ ಮಾತನ್ನ ಇವತ್ತಿನ ಪತ್ರಿಕೆಯಲ್ಲಿ ನಾನು ನೋಡಿದೆ. ನಿನ್ನೆ ಅವರು ಪೌರ ಕಾರ್ಮಿಕರ ಸಭೆಗೆ ಹೋಗಿದ್ದಾರೆ. ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆಯಂದು ಎಲ್ಲಾ ಪೌರ ಕಾರ್ಮಿಕರನ್ನು ಕೂಡ ನಾವು ಪರ್ಮನೆಂಟ್ ಮಾಡ್ತೀವಿ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಈ ಕೊರಗ ಸಮುದಾಯದವರು ವಿಶ್ವ ಪ್ರಜ್ಞೆಯನ್ನ ಮೂಡಿಸಿಕೊಳ್ಳುವ ಭಾಗವಾಗಿ ಅವರನ್ನ ಪ್ರತಿ ವರ್ಷ ಸಾವಿರ ಸಂಖ್ಯೆಯಲ್ಲಿ ವಿದೇಶ ಪ್ರವಾಸಕ್ಕೆ ನಾವು ಕಳಿಸ್ತೀವಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಮುಖ್ಯಮಂತ್ರಿ ಒಂದು ಕಡೆಯಲ್ಲಿ ಆ ರೀತಿ ಮಾತಾಡ್ತಾರೆ, ಅದೇ ಮುಖ್ಯಮಂತ್ರಿ ಅದೇ ರಾಜ್ಯ ಸರ್ಕಾರದ ಅಡಿಯಲ್ಲಿರುವಂತಹ ಈ ಒಂದು ಪೊಲೀಸ್ ಇಲಾಖೆ ಈ ಕೊರಗ ಸಮುದಾಯದವರನ್ನು ಬ್ಯಾನರ್ ಹಾಕಿದ್ರು ಕೂಡ ಅದನ್ನ ಬಹಳ ವಿಧ್ವಂಸಕವಾದಂತಹ ಒಂದು ದೇಶದ್ರೋಹದ ಕೃತ್ಯವೋ ಏನೋ ಅನ್ನುವ ರೀತಿಯ ಅದನ್ನು ತೆಗೆಸಲಿಕ್ಕೆ ಬರ್ತಾರೆ. ಇದನ್ನು ನಾವು ಒಪ್ಪುವಂತ ಪ್ರಶ್ನೆ ಇಲ್ಲ. ಹೆದ್ದಾರಿ ಪ್ರಾಧಿಕಾರ, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ನಗರ ಪಾಲಿಕೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ಕೊರಗ ಸಮುದಾಯದ ಜೊತೆಗೆ ನಾವೆಲ್ಲರೂ ಇದ್ದೀವಿ. 2-3 ತಿಂಗಳ ಹಿಂದೆ ದಲಿತ ಆದಿವಾಸಿ ಆಕ್ರೋಶ ರ್ಯಾಲಿ ನಡೆದಾಗ ಸಾವಿರಾರು ಸಂಖ್ಯೆಯಲ್ಲಿ ಕೊರಗ ಸಮುದಾಯದವರು ಸೇರಿದ್ರು. ಅವರ ಜೊತೆಯಲ್ಲಿ ಈ ಜಿಲ್ಲೆಯಲ್ಲಿ ಸಮಾನತೆಯನ್ನು ಬಯಸುವಂತ, ಈ ಜಿಲ್ಲೆಯಲ್ಲಿ ನ್ಯಾಯವನ್ನು ಬಯಸುವಂತ ನೂರಾರು ಸಂಖ್ಯೆಯ ಬೇರೆ ಸಮುದಾಯದ ಸಾಮಾಜಿಕ ಹೋರಾಟಗಾರರು, ಕಾರ್ಯಕರ್ತರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿಯೂ ಕೂಡ ಮತ್ತೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಮುಂದೆ ಪ್ರತಿಭಟನೆ ಮಾಡಿದಾಗ ಕಮಿಷನರ್ ಅಲ್ಲಿಯ MCC commissioner Ravichandra Naik ಹೇಳಿದ್ರಂತೆ, ಆಯ್ತಲ್ಲ, ನಿಮ್ಮ ಕೊರಗಜ್ಜನ ಗುಡಿಯನ್ನ ಸ್ಥಳಾಂತರ ಮಾಡುವವರೆಗೆ, ಹೊಸ ಗುಡಿ ಕಟ್ಟಿಕೊಡುವವರೆಗೆ ಈ ಮನೆಗಳನ್ನು ಒಕ್ಕಲೆಬ್ಬಿಸುವ ಪ್ರಶ್ನೆ ಇಲ್ಲ. ಅದು ಆಗುವವರೆಗೆ ನಿಮ್ಮನ್ನು ಅಲ್ಲಿಂದ ಒಕ್ಕಲೆಬ್ಬಿಸೋದಿಲ್ಲ, ನಿಮ್ಮ ಕೊರಗತನಿಯನ ಗುಡಿಯನ್ನು ನಾವು ಮುಟ್ಟೋದಿಲ್ಲ ಅಂತ ಮಾತನ್ನ ಹೇಳಿದ್ರಂತೆ. ಆದ್ರೆ ಮರುದಿನ ಇದೇ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಬುಲ್ಡೋಸರ್ ಸಹಿತ ಅಲ್ಲಿಗೆ ಬಂದಿದ್ದಾರೆ. ಯಾವ ಅನುಮತಿಯನ್ನು ಪಡೆಯದೆ ಕೊರಗ ಸಮುದಾಯದ ಮನೆಗಳಿಗೆ ಒಳಗಡೆ ಬಂದಿದ್ದಾರೆ, ನುಗ್ಗಿದ್ದಾರೆ, ಒಳಗೆ ಮತ್ತು ಅಳತೆಯನ್ನ ಮಾಡಿದ್ದಾರೆ. ಇದು ಯಾವ ನ್ಯಾಯ, ಯಾವ ಸರ್ವಾಧಿಕಾರ? ಏನು ಸಿದ್ದರಾಮಯ್ಯನವರ ಹತ್ರ ನಾವು ಕೇಳಬೇಕಾಗತ್ತೆ. ಇದೇನು ಉತ್ತರ ಪ್ರದೇಶದ ಯೋಗಿಯವರ ಸರ್ಕಾರವೋ ಮಂಗಳೂರಿನಲ್ಲಿರೋದು, ಅಥವಾ ಸಮಾಜವಾದದ ಮಾತಾಡುವಂತ ಸಿದ್ದರಾಮಯ್ಯ ಅವರ ಸರ್ಕಾರ ಮಂಗಳೂರಿನಲ್ಲಿರೋದು ಅನ್ನುವಂತ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಈ ಪ್ರಶ್ನೆಯಲ್ಲಿ ಕೊರಗ ಸಮುದಾಯ ಏಕಾಂಗಿಗಳಲ್ಲ.
ಅವರ ಗತ್ತು ಗೈರತ್ತನ್ನೆಲ್ಲ ನಾವು ಗಮನಿಸ್ತಾ ಇದ್ದೀವಿ. ಕಾಲ ಸಂದರ್ಭ ಬಂದಾಗ ಗತ್ತು ಗೈರತ್ತುಗಳಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅದನ್ನು ಕೊಡ್ತೀವಿ. ಅದು ಪೊಲೀಸ್ ಇಲಾಖೆ ಅನುಪಮ್ ಅಗ್ರವಾಲ್ ಅವ್ರಿಗೂ ಕೊಟ್ಟಿದ್ದೀವಿ, ಎಂಸಿಸಿ ಕಮಿಷನರ್ ಆದಂತಹ ಈಗಿನ ರವಿಚಂದ್ರ ನಾಯಕ್ ಅವ್ರಿಗೂ ಕೊಡ್ತೀವಿ, ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೂ ಕೊಡ್ತೀವಿ ಅನ್ನುವಂಥ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಕೊರಗ ಸಮುದಾಯವನ್ನು ನಾವು ಏಕಾಂಗಿ ಆಗ್ಲಿಕ್ಕೆ ಬಿಡೋದಿಲ್ಲ. ಕೊರಗ ಸಮುದಾಯದ ಮುಂದೆ ಇವತ್ತು.